ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. K J NEWS INDIA ವಾಹಿನಿಯಲ್ಲಿ ಅತ್ಯಂತ ನಿಖರವಾಗಿ ಸುದ್ದಿಗಳನ್ನು ನೋಡಬಹುದು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಮತ್ತು ಕ್ಷೇತ್ರ ಸಮನ್ವಯಾಧಿಕಾರಿಗಳು ಕಾರ್ಯಾಲಯ, ಶೈಕ್ಷಣಿಕ ಜಿಲ್ಲೆ ಉತ್ತರ ಕನ್ನಡ, ಸಮೂಹ ಸಂಪನ್ಮೂಲ ಕೇಂದ್ರ ಪಾಳಾ ಮತ್ತು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ರಾಮಾಪುರ, ತಾಲೂಕಾ ಮುಂಡಗೋಡ್, ಉತ್ತರ ಕನ್ನಡ.
ಸುಗ್ಗಿ ನೃತ್ಯ ಇರ್ಬೋದು, ಈ ಎಲ್ಲ ಕೆಲವು ಪದಗಳನ್ನ ಸ್ಪರ್ಧೆಗಳನ್ನ ಕಡಿಮೆ ಮಾಡಿದೆ. ಗ್ರಾಮಾಂತರ ಪ್ರದೇಶಗಳಲ್ಲಿರ್ತಕ್ಕಂತಹ ಮಕ್ಕಳಲ್ಲಿ ಅಡಗಿರ್ತಕ್ಕಂತಹ ಪ್ರತಿಭೆಯನ್ನ ಅನಾವರಣಗೊಳಿಸ್ತಕ್ಕಂಥ ಕಾರ್ಯಕ್ರಮ ಸರ್ಕಾರ ಮುಂದೆ ಮಾಡ್ಕೊಳ್ಬೇಕು. ಕೇವಲ ಒಂದು ಕನ್ನಡದ ಕಂಠಪಾಠ, ಇಂಗ್ಲಿಷ್ ಕಂಠಪಾಠ, ಪ್ರಬಂಧ ಸ್ಪರ್ಧೆ, ಭಾಷಣ ಸ್ಪರ್ಧೆ, ಆಶುಭಾಷಣ, ಚರ್ಚಾ ಸ್ಪರ್ಧೆ ಇವು ಮಗುವಿನ ಕೇವಲ ಒಂದು ಪ್ರತಿಭೆಯನ್ನಲ್ಲ, ಅದರ ಜೊತೆಗೆ ಇರ್ತಕ್ಕಂಥ ಲಾವಣಿ ಪದ ಇರ್ಬೋದು, ಸುಗ್ಗಿ ಪದ ಇರ್ಬೋದು, ಬೀಸೋ ಕಲ್ಲಿನ ಪದ ಇರ್ಬೋದು, ನಾಟಕಗಳಿರ್ಬೋದು, ರಂಗಕಲೆ ಇರ್ಬೋದು, ಇನ್ನೂ ಹಳ್ಳಿಗಳಲ್ಲಿರ್ತಕ್ಕಂಥ ಅನೇಕ ಜಾನಪದ ಇರ್ತಕ್ಕಂಥ ಕಲೆಗಳನ್ನ ಬೆಳೆಸಿ ಪ್ರೋತ್ಸಾಹಿಸ್ತಕ್ಕಂತಹ ಅವಶ್ಯಕತೆ ಇವತ್ತು ನಮ್ಮೆಲ್ಲರಿಗಿದೆ. ಆ ನಿಟ್ಟಿನಲ್ಲಿ ಹದಿನಾರು ವಯೋಮಾನ ವಯಸ್ಸಿರ್ತಕ್ಕಂಥ ಯುವಕ ಯುವತಿಯರಿಗೆ ಕಳೆದ ಒಂದು ಮೂವತ್ತು ವರ್ಷಗಳಿಂದ ಯುವಜನ ಮೇಳ ಅಂತಕ್ಕಂಥ ಒಂದು ಕಾರ್ಯಕ್ರಮ ಇತ್ತು. ತಾಲೂಕಿನಲ್ಲಿ ಬಹುತೇಕವಾಗಿ ಹತ್ತೊಂಬತ್ತು ನೂರ ಎಂಬತ್ತೆಂಟು ತೊಂಬತ್ತರ ಕಾಲದಲ್ಲಿ ಮುಂಡಗೋಡು ತಾಲೂಕಿಗೆ ಯುವಜನ ಮೇಳ ಅಂದ್ರೆ ಏನು ಅಂತಕ್ಕಂಥ ಒಂದು ಕಲ್ಪನೆ ಸಹಿತ ಇರಲಿಲ್ಲ. ಇರ್ತಕ್ಕಂಥ ಮುಂಡಗೋಡು ತಾಲೂಕಿನ ಎಲ್ಲಾ ಗ್ರಾಮಗಳಲ್ಲಿ ಭಜನಾ ಮಂಡಳಿಗಳಿದ್ವು, ನಾಟಕಗಳಿದ್ವು. ಅಂಥವುಗಳನ್ನ ಬೆಳೆಸಿ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸವನ್ನ ಅವತ್ತಿನ ಯುವಕರು ಮುಂಡಗೋಡು ತಾಲೂಕಿನಲ್ಲಿ ಮಾಡಿದ್ರು. ಆ ಒಂದು ಅಲೆ ಕಳೆದ ಒಂದು ಹದಿನೈದು ಇಪ್ಪತ್ತು ವರ್ಷ ರಾಜ್ಯ ಮಟ್ಟದವರೆಗೆ ಹೋಗ್ತಕ್ಕಂಥ ಒಂದು ಅವಕಾಶ ಸಿಕ್ಕಿತ್ತು. ಅದೇ ರೀತಿಯಾಗಿ ಇವತ್ತಿನ ಮಕ್ಕಳಿಗೆ ಇರ್ತಕ್ಕಂಥ ಗ್ರಾಮೀಣ ಕಲೆಗಳು, ನಮ್ಮ ದೇಶದ ದೇಶೀಯ ಸಂಸ್ಕೃತಿ ಇವುಗಳನ್ನೆಲ್ಲ ಈ ಸ್ಪರ್ಧೆಗಳ ಮೂಲಕ ಅನಾವರಣಗೊಳಿಸಿದರೆ ಕೇವಲ ಕಂಠಪಾಠ, ಆಶುಭಾಷಣಗಳು ಪ್ರತಿಭೆಯ ಒಂದು ಭಾಗ ಆಗಿರ್ಬೋದು, ಅದರ ಜೊತೆಗೆ ನಮ್ಮ ಸಂಸ್ಕೃತಿ ಏನು ಜಾನಪದ ಕಲೆ ಇದೆ ಇವುಗಳನ್ನು ಕೂಡ ಬೆಳೆಸಿ ಉಳಿಸಿಕೊಳ್ತಕ್ಕಂಥ ಅವಶ್ಯಕತೆ ನಮಗಿದೆ. ಯಾಕಂದ್ರೆ ನಾವು ಇವತ್ತು ಬೆಳಗಿನಿಂದ ಸಾಯಂಕಾಲ ಇದರಲ್ಲೇ ಮುಳುಗಿರ್ತೀವಿ. ಮನೆಯಲ್ಲಿ ಯಾರು ಸಂಬಂಧಿಕರು ಬಂದ್ರೆ ನೋಡ್ತಕ್ಕಂಥ ವ್ಯವಧಾನ ಕೂಡ ನಮಗೆ ಇವತ್ತಿರಲ್ಲ. ಹಾಗಾಗಿ ಅಂಥವುಗಳನ್ನ ಹೊರಗೆ ಬರಬೇಕಂದ್ರೆ ಇಂತಹ ಪ್ರತಿಭೆಗಳ ಪ್ರತಿಭಾ ಕಾರಂಜಿಯಲ್ಲಿ ಅವೆಲ್ಲವೂ ಅಳವಡಿಸಿಕೊಳ್ತಕ್ಕಂಥ ಕಾರ್ಯಕ್ರಮ ಆಗ್ಬೇಕು. ಆ ನಿಟ್ಟಿನಲ್ಲಿ ಇರ್ತಕ್ಕಂಥ ಇವತ್ತು ಉಪಸ್ಥಿತ ಇರ್ತಕ್ಕಂತಹ ಏನು ಗಣ್ಯಮಾನ್ಯರು ಇದ್ದೀರಿ, ಗ್ರಾಮ ಪಂಚಾಯಿತಿಯವರು ಒಂದು ತಮ್ಮ ಗ್ರಾಮ ಸಭೆ ನಡೆಯುತ್ತೆ. ಸೊ ಗ್ರಾಮ ಸಭೆಯಲ್ಲಿ ಒಂದು ನಿರ್ಣಯವನ್ನ ಕೈಗೊಳ್ಳುವುದರ ಮೂಲಕ ಸರ್ಕಾರಕ್ಕೆ ಒಂದು ಎಸ್ ಡಿ ಎಂ ಸಿ ಅವರು, ಒಂದು ಗ್ರಾಮ ಪಂಚಾಯತಿಯವರು ನಿರ್ಣಯವನ್ನ ಮಾಡಿದರೆ ಅದು ಸರ್ಕಾರದಲ್ಲಿರ್ತಕ್ಕಂಥ ನಿರ್ಣಯಕ್ಕಿಂತಲೂ ಹೆಚ್ಚು ವಜನ್ ಇರ್ತಕ್ಕಂಥ ನಿರ್ಣಯ ಅಂತ ನಾನು ಹೇಳ ಬಯಸ್ತೀನಿ. ಒಂದು ಸರ್ಕಾರ ಏನು ನಿರ್ಣಯ ತೆಗೆದುಕೊಳ್ಳುತ್ತೆ ಅದಕ್ಕೆ ಸರಿ ಸಮಾನವಾಗಿರ್ತಕ್ಕಂಥ ನಿರ್ಣಯ ಗ್ರಾಮ ಪಂಚಾಯತಿಗಿದೆ. ಸೊ ಆ ನಿಟ್ಟಿನಲ್ಲಿ ತಾವು ಅಲ್ಪಸಂಖ್ಯಾತರ ಇಲಾಖೆ ಉಪನಿರ್ದೇಶಕರ ಕಚೇರಿ ಬೆಂಗಳೂರು ಈ ಒಂದು ವಿಳಾಸಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಗ್ರಾಮದಲ್ಲಿ ನಡೀತಕ್ಕಂಥ ಕ್ಲಸ್ಟರ್ ಹಂತದ ಪ್ರತಿಭಾ ಕಾರಂಜಿಗಳಲ್ಲಿ ಈ ಎಲ್ಲ ಕಲೆಗಳನ್ನು ಅಳವಡಿಸಿಕೊಳ್ಳುವಂಥ ಒಂದು ಸಲಹೆಯನ್ನು ನೀಡಿದರೆ ಮುಂದಿನ ದಿನಗಳಲ್ಲಿ ಅವು ಅಳವಡಿಸಿಕೊಳ್ತಕ್ಕಂಥ ಯೋಜನೆಯನ್ನು ಸರ್ಕಾರ ಬದ್ಧ ಮಾಡ್ತದೆ. ಯಾಕೆ ಒಂದು ಉದಾಹರಣೆ ಕೊಡ್ತೀನಿ ಅಂತಂದ್ರೆ, ಹಿಂದಿನ ದಿನಗಳಲ್ಲಿ ನಾವು ಛದ್ಮವೇಷ ಅಂತೇಳಿ ಮಾಡ್ತಿದ್ವಿ. ಎಂಟು ಹತ್ತು ಸಾವಿರ ರೂಪಾಯಿಗಳನ್ನ ಖರ್ಚು ಮಾಡಿ ಛದ್ಮವೇಷ ಮಾಡ್ತಿದ್ವಿ. ಒಂದು ಮಗುವಿಗೆ ಬಣ್ಣ ಹಚ್ಚಿ ಹಿಂಗೆ ನಿಲ್ಲಿಸ್ಬಿಡೋದು, ಯಾವುದೋ ಪೇಂಟರ್ ಕರ್ಕೊಂಡು ಬಂದು ಐದು ಸಾವಿರ ರೂಪಾಯಿ ಆರು ಸಾವಿರ ರೂಪಾಯಿ ಕೊಟ್ಬಿಡೋದು. ಅದು ಪ್ರತಿಭೆ ಅಲ್ಲ, ಅದು ಆ ಕಲಾವಿದನ ಪ್ರತಿಭೆ. ಮಗುವಿಗೆ ಏನಿರಲ್ಲ, ಮಗು ಹಿಂಗೆ ನಿಲ್ಸಿದ್ರೆ ಹಿಂಗೆ ನಿಲ್ಲತ್ತದು. ಹಾಗಾಗಿ ಮಗುವಿನಲ್ಲಿರ್ತಕ್ಕಂಥ ನೈಜವಾಗಿರ್ತಕ್ಕಂಥ ಪ್ರತಿಭೆ ಬರ್ಬೇಕಂದ್ರೆ ಮಗುವಿನಿಂದ ಬರ್ಬೇಕು, ದುಡ್ಡಿನಿಂದ ಅಲ್ಲ. ಆ ಮಗುವಿನಲ್ಲಿ ಪ್ರತಿಭೆ ಬರಬೇಕಾದ್ರೆ ಈ ಒಂದಿನ ಕಾರ್ಯಕ್ರಮಗಳಲ್ಲಿ ಅದು ಅನಾವರಣಗೊಳ್ಬೇಕು. ಅದು ಗ್ರಾಮ ಪಂಚಾಯಿತಿಯಿಂದ ಸಾಧ್ಯ. ಯಾಕಂದ್ರೆ ನಾವು ಮನವಿಯನ್ನ ಕಲಿಸಿದ್ವಿ, ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಛದ್ಮವೇಷವನ್ನ ತೆಗೀರಿ ಅಂತೇಳಿ ಗ್ರಾಮ ಪಂಚಾಯಿತಿಗಳ ಮೂಲಕ ಮನವಿ ಹೋಯ್ತು. ಇವತ್ತಿನ ದಿನಗಳಲ್ಲಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಛದ್ಮವೇಷ ಇಲ್ಲ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ಗ್ರಾಮ ಪಂಚಾಯಿತಿ ನಾನು ಒಂದು ಮನವಿಯನ್ನು ಮಾಡ್ಕೊಳ್ತೇನೆ. ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ಈ ಪ್ರತಿಭಾ ಕಾರಂಜಿಗಳಲ್ಲಿ ಇನ್ನಷ್ಟು ನಮ್ಮ ದೇಶೀಯ ಸಂಸ್ಕೃತಿಗಳನ್ನು ಅಳವಡಿಸಿಕೊಳ್ಳೋದಕ್ಕೆ ಸಲಹೆಯನ್ನು ತಾವು ಕೊಟ್ಟರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಅವೆಲ್ಲ ಸ್ಪರ್ಧೆಗಳು ಮಗುವಿನ ಮೂಲಕ ಅವರ ಪ್ರತಿಭೆ ಹೊರಗೊಳ್ಳೋದಕ್ಕೆ, ಅನಾವರಣಗೊಳ್ಳೋದಕ್ಕೆ ಅವಕಾಶ ಆಗತ್ತೆ. ಆ ಒಂದು ತಮ್ಮಲ್ಲಿ ಮನವಿಯನ್ನು ಮಾಡ್ತಾ, ಏನು ರಾಮಾಪುರ ಗ್ರಾಮದಲ್ಲಿ ಇವತ್ತು ಅತ್ಯಂತ ಅದ್ಭುತವಾಗಿ ಬರ್ತಕ್ಕಂಥ ಇಲಾಖೆಯಿಂದ ಕೇವಲ ಆರು ಸಾವಿರ ರೂಪಾಯಿ, ಇಲ್ಲಿ ಅರವತ್ತು ಸಾವಿರಕ್ಕಿಂತಲೂ ಹೆಚ್ಚು ಖರ್ಚು ಮಾಡಿ ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ಸ್ಪರ್ಧಾಳುಗಳಿಗೆ, ಪ್ರೇಕ್ಷಕರಿಗೆ ಉತ್ತಮವಾಗಿರ್ತಕ್ಕಂಥ ಒಂದು ಆಯೋಜನೆಯನ್ನು ಮಾಡಿ ಕುಡಿಯುವ ನೀರಿನಿಂದ ಹಿಡಿದು ಬಹುಮಾನಗಳವರೆಗೆ ಒದಗಿಸ್ತಕ್ಕಂಥ ಕೆಲಸವನ್ನು ರಾಮಾಪುರದ ಜನತೆ, ಇಲ್ಲಿಯ ಶಿಕ್ಷಕ ವೃಂದ ಮತ್ತು ಎಸ್ ಡಿ ಎಂ ಸಿ ಅವರು, ಗ್ರಾಮ ಪಂಚಾಯತಿಯವರು ಮಾಡಿರ್ತಕ್ಕಂಥದ್ದು ಅತ್ಯಂತ ಪ್ರಶಂಸನೀಯ. ಈ ಒಂದು ಭಾವನೆಗಳು ಪಟ್ಟಣದಲ್ಲಿ ಸಿಗಲ್ಲ. ನಾವು ನಾವೇ ಉಪ್ಪಿಟ್ಟನ್ನು ಬಡಿಸ್ಬೇಕು ಮಕ್ಕಳಿಗೆ, ನಾವೇ ಊಟ ಊಟವನ್ನು ಹಾಕ್ಬೇಕು. ಅಲ್ಲಿ ಸಂಘ ಸಂಸ್ಥೆಗಳು ಬಹಳ ಪ್ರಮುಖವಾದಂತಹ ಪಾತ್ರವನ್ನು ವಹಿಸ್ತವೆ. ಆದರೆ ಕ್ಲಸ್ಟರ್ ಹಂತದಲ್ಲಿ ಬಂದಾಗ ಸಂಘ ಸಂಸ್ಥೆಗಳು ನಗಣ್ಯ. ಯಾಕಂದ್ರೆ ಅಲ್ಲಿ ಗ್ರಾಮದ ಮಟ್ಟದಲ್ಲಿ ಎಸ್ ಡಿ ಎಂ ಸಿ ಅವರು, ಪಾಲಕ ಪೋಷಕರು, ಗ್ರಾಮ ಪಂಚಾಯತಿಯವರು ಅತ್ಯಂತ ಪ್ರಮುಖವಾಗಿರ್ತಾರೆ. ಅದೇ ಪಟ್ಟಣಕ್ಕೆ ಹೋದರೆ ಆ ರೀತಿಯಾದಂಥ ಸ್ಪಂದನೆ ಸಿಗಲ್ಲ. ಅದಕ್ಕಾಗಿ ಇಲಾಖೆಗೂ ಕೂಡ ಸಂಘದ ಅವಶ್ಯಕತೆ ಅಲ್ಲಿ ಕಂಡು ಬರುತ್ತೆ. ಹಾಗಾಗಿ ಉತ್ತಮವಾಗಿರ್ತಕ್ಕಂಥ ಸಂಘಟನೆಯನ್ನ, ಸಹಕಾರವನ್ನ ಬಹಳ ಗ್ರಾಮ ಪಂಚಾಯತಿಯವರು ಇವತ್ತು ನೀಡಿ ಉತ್ತಮವಾಗಿರ್ತಕ್ಕಂಥ ಒಂದು ಸಂಘಟನೆಯನ್ನು ಮಾಡಿದಿರಿ. ನಿಮ್ಮೆಲ್ಲರಿಗೆ ಸಮಸ್ತ ಮುಂಡಗೋಡು ತಾಲೂಕಿನ ಸಂಘಗಳ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಆಗಮಿಸಿರ್ತಕ್ಕಂಥ ಮುದ್ದು ವಿದ್ಯಾರ್ಥಿಗಳು ಇವತ್ತು ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿ ಉತ್ತಮವಾಗಿರ್ತಕ್ಕಂಥ ಪ್ರತಿಭೆಯನ್ನು ತೋರಿಸಿ ತಾಲೂಕಾ ಮಟ್ಟದಲ್ಲಿ ತಾವೆಲ್ಲ ಆಗಮಿಸಿ ಅಲ್ಲಿಯೂ ಕೂಡ ಉತ್ತಮವಾಗಿರ್ತಕ್ಕಂಥ ಪ್ರತಿಭೆಯನ್ನು ತೋರಿಸಿ ವಿಜೇತರಾಗಬೇಕು ಅಂತ ನಿಮ್ಮಲ್ಲಿ ಶುಭವನ್ನು ಹಾರೈಸಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನನ್ನೆರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ.
ಇವರ ಸಂಯುಕ್ತ ಆಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಾಳಾ ಕ್ಲಸ್ಟರ್ ಮಟ್ಟದ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳ ಪ್ರತಿಭಾ ಕಾರಂಜಿ ನಡೆಯಿತು. ಕಾರ್ಯಕ್ರಮದ ನಿರೂಪಣೆ ಶ್ರೀ ಪಕ್ಕೀರಪ್ಪ ಸ್ವಾಮಿ ವರ್ದಿ ಹಾಗೂ ಪ್ರಾರ್ಥನೆ ವಿದ್ಯಾರ್ಥಿಗಳಿಂದ ನೃತ್ಯ ಕಾರ್ಯಕ್ರಮ. ಸ್ವಾಗತದ ಭಾಷಣ ಶ್ರೀ ಬಿ ಆರ್ ಹೂವಿನ ಹಡಗಲಿ ಹಾಗೂ ಸಿಆರ್ಪಿ ನಾಗರಾಜ್ ಕಾಮನಹಳ್ಳಿ. ಉದ್ಘಾಟಕರು ಶ್ರೀ ಅಶೋಕ್ ಶಂಕರಿಕೊಪ್ಪ ತಾಲೂಕಾ ದೈಹಿಕ ಪರಿವೀಕ್ಷಕರು ಹಾಗೂ ಪಾಂಡುರಂಗ ಟಿಕ್ಕೋಜಿ ಈಕೋ ಮುಂಡಗೋಡ್. ಅತಿಥಿಗಳು ಶ್ರೀಮತಿ ಪ್ರೇಮಾ ಕೊರವರ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶ್ರೀ ವಿರೂಪಾಕ್ಷ ವಡಗೇರಿ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಎಸ್ಡಿಎಂಸಿ ಸರ್ವ ಸದಸ್ಯರು, ಊರಿನ ಹಲವು ಮುಖಂಡರುಗಳು ಹಾಗೂ ಹಳೆ ವಿದ್ಯಾರ್ಥಿಗಳು ಹಾಜರಿದ್ದರು. ಮುಖ್ಯಾಂಶಗಳು ಶ್ರೀಮತಿ ಚಂಪಾ ಬೆನಕನವರ್ ಅಂಗನವಾಡಿ ಶಿಕ್ಷಕಿಯಾಗಿ ಇವರು ಹಲವು ವರ್ಷಗಳಿಂದ ಶಿಕ್ಷಕರಾಗಿ ಕೆಲಸ ಮಾಡಿದ್ದಾರೆ. ಇವರಿಗೆ ಬೀಳ್ಕೊಡುಗೆ ಸಮಾರಂಭ ನಡೆಯಿತು ಹಾಗೂ ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಹಿರಿಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಮುಖ್ಯಾಂಶಗಳು ರಾಮಾಪುರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶೌಚಾಲಯಕ್ಕೆ ನೀರಿಲ್ಲದೆ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ನೀರಿಗಾಗಿ ಪರದಾಡುವಂತಾಯಿತು. ಇದನ್ನು ಕಂಡು ಎಸ್ಡಿಎಂಸಿ ಹಾಗೂ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ತದನಂತರ ಸಾರ್ವಜನಿಕರು ಟ್ಯಾಂಕರ್ ಮೂಲಕ ನೀರನ್ನು ಪೂರೈಸಿದರು. ನಂತರ ನೀರಿನ ಬಗ್ಗೆ ಅವ್ಯವಸ್ಥೆ ಮಾಡಿದವರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದರು.
ಯಾವಾಗಿಂದ ನೀರಿಲ್ಲ?
ಆದ್ರೆ ಇವತ್ತರ ಬಿಟ್ಟು ಕೊಡ್ಬೇಕಲ್ಲ ನಮ್ಗವ್ರು. ಹಾಂ, ಹದಿನಾಲ್ಕು ಹಳ್ಳಿ ಹದಿನಾಲ್ಕು ಹಳ್ಳಿ ಲೇಡೀಸ್ ಬಂದಾರ, ಬ ವಾಶ್ರೂಮಿಗೆ ಹೋಗಿ ನೀರಿಲ್ಲ ಅನ್ನೋ ಅಂತಾರೆ.
ಹ್ಞೂ, ಈಗ ನಿಮ್ಗೆ ಸಪ್ರೇಟ್ ಇದು ಇಲ್ಲ.
ಬರ್ತಾ ಐತೆ, ಏನಿತ್ತು ಹೋಗ ಮೇಲೆ ಐತೆ ಸಿಂಟ್ಯಾಕ್ಸಿ ನೀರು ಬಿಡೋಣ.
ಅಲ್ಲ, ಇವತ್ತು ಅಲ್ಲ, ಏನು ಏನು ಕಾರ್ಯಕ್ರಮ ಇಟ್ರಿ ಇವತ್ತು?
ಪ್ರತಿಭಾ ಕಾರಂಜಿ ಐತೆ. ಹದಿನಾಲ್ಕು ಹಳ್ಳಿ ಶಾಲೆ ಮಕ್ಕಳು ಮತ್ತು ಟೀಚರ್ಸ್ ಬರ್ತಾರೆ. ಟೀಚರ್ಸ್ ಎಲ್ಲ ಬಂದು ಹೆಣ್ಮಕ್ಳೆಲ್ಲ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ವಾಶ್ರೂಮಿಗೆ ನೀರಿಲ್ಲಲ್ರಿ, ಎಲ್ಲಿ ಹೋಗ್ಬೇಕು ವಾಶ್ರೂಮಿಗೆ ಅಂತ. ಹಾಂ, ಪಿ ಡಿ ಇದು ಪಿ ಡಿ ಅವ್ರದ್ದು ನಿರ್ಲಕ್ಷ್ಯನೇ ಇದೆ.
ಇದ್ರ ಯಾರ್ದು ನಿರ್ಲಕ್ಷ್ಯ ಇದ್ರದ್ದು?
ಪಿ ಡಿ ಅವ್ರು ಯಾಕೆ ನಿರ್ಲಕ್ಷ್ಯ ಮಾಡಿದ್ರೆ, ನಿಮ್ಮ ಊರಿಗೆ ನಿಮ್ಮ ಊರಾಗ ಟ್ಯಾಕ್ಸ್ ವಸೂಲಿ ಹಂಗೈತಿ, ಅದನ್ನ ವಸೂಲಿ ಆಗಲ್ಲಿ ಮಟನು ನಿಮ್ಮೂರಿಗೆ ಯಾವುದೇ ಸವಲತ್ತು ಕೊಡಲ್ಲ ಅನ್ನೋ ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ.
ಅಲ್ಲ, ಟ್ಯಾಕ್ಸಿಗೂ ನೀರಿಗೂ ಶಾಲೆಗೂ ಸಂಬಂಧ ಇಲ್ಲ.
ನಾವು ಅದನ್ನೇ ಕೇಳಿ
ಟ್ಯಾಕ್ಸ್ ವೈಯಕ್ತಿಕ.
ಒಂದು ನಿಮಿಷ ಏನ ಬಂದ್ ಮಾಡಲಿ, ಒಂದು ನಿಮಿಷ.
ತಿಳಿದವ್ರು ಅವ್ರಿಗೆ ಗೊತ್ತಾಗ್ಬೇಕಲ್ರಿ ಪಿ ಡಿ ಅವರಿಗೆ. ಅಲ್ಲ, ಇದು ತಗೊಬಂದು ಬಿಡೋಣ. ಏ, ಎಣ್ಣೆ ತಗೊಬಂದು.
ಈಗ ನೀರು ಎಲ್ಲಿಂದ ತಂದ್ರಿ ಈಗ?
ಇವು ಬೇರೆಯವ್ರ ಗದ್ದಿಗೆ ಹೋಗಿ ತುಂಬ್ಕೊಬಂದು ವಾಶ್ರೂಮಿಗೆ ನೀರು ಬಿಡ್ತಾ ಇದೀವಿ.
ಅಲ್ಲ, ಈಗ ವೈಯಕ್ತಿಕ ಟ್ಯಾಕ್ಸ್, ಈ ಟ್ಯಾಕ್ಸಿಗೂ ಈ ಸ್ಕೂಲಿಗೂ ಸಂಬಂಧ
ಏಣಿ ತಗೋಬಾರೋ.
ಹ್ಞೂ.
ವರದಿಗಾರರು ಬಸವಂತಪ್ಪ ಆರ್ ಪೂಜಾರ್, ಕೆಜಿ ನ್ಯೂಸ್.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.